ಫ್ರೆಂಡ್ಸ್, ಬೆಂಡೆಕಾಯಿ ಸಾರು ಜೊತೆಗೆ ರೊಟ್ಟಿ ಮಾಡಿದ್ದೀನಿ ಇವತ್ತು ತಿಂಡಿ. ಅಕ್ಕಿ ರೊಟ್ಟಿ, ಅಕ್ಕಿ ಹಿಟ್ಟು ಜೊತೆ ಚೂರು ರಾಗಿ ಹಿಟ್ಟು ಹಾಕೊಂಡೆ, ಹಂಗಾಗಿ ಸ್ವಲ್ಪ ಕಲರ್ ಈ ಕಲರ್ ಬಂದೈತೆ. ತನುಗೆ ಟೈಮ್ ಆಯಿತು, ಇವಾಗ ತಿಂಡಿ ತಿನ್ನಿಸ್ಬಿಟ್ಟು ಕಳಿಸ್ಬೇಕು. ಇವತ್ತು ಅವಳಿಗೆ chemistry exam.
Forty six nine forty six ಇನ್ನೂ ಹದಿನೈದು ನಿಮಿಷ.
ಏನು ಬೆಳ್ಳು ಕಾಣ್ತದೆ ಲೈಟ್ ಫೋಕಸ್ಗೆ.
ಹೌದು, ಇವಾಗ
ಯಾಕೆ ತನು, ಯಾಕೆ?
ಮಕ್ಕಳಿಗೆ ಸಾಯಿಸ್ತಾನಲ್ಲ.
ಬಯಾಲಜಿ ನಾಳೆಗೆ ಓದ್ಕೋಗು ಸೈಲೆಂಟಾಗಿ.
ಹೋಗೋಲ್ಲಿ ಹೋಗೋಣಂತೆ ಅದೇ ದುಡ್ಡಲ್ಲಿ.
ಮನೆ ಫನ್ ವರ್ಡ್ ಎಲ್ಲಿದೆ ಹಂಗಂತ?
ಅಯ್ಯೋ, ನಾನು ಅದ್ರಲ್ಲಿ ಒಂದ್ ರೈಡಿಗೂ ಹೋಗಲ್ಲ ಅಂತ ನಂಗೆ ಗೊತ್ತು. ಸುಮ್ಮನೆ ದುಡ್ಡು ವೇಸ್ಟು ತಗೊಂಡು ಹೋದ್ರು.
ಎಲ್ಲಿ ಮನೆ ಫನ್ ವರ್ಡ್ ಎಲ್ಲಿದೆ?
ಆರ್ ಟಿ ನಗರ.
ಏನೇನಿದೆ ಅದರಲ್ಲಿ?
ಮಾಮೂಲಿ ವಂಡರ್ಲಾದಲ್ಲಿ ಹೆಂಗಿತ್ತು ಹಂಗೈತೆ.
ಹೌದಾ?
ನಮ್ಮ ಯೋಗತಿಗೆ ಇಷ್ಟು ವರ್ಷ ಆಯ್ತು ವಂಡರ್ಲಾ ಹೋಗೋಣ ಬೇಡ.
ನೀನು ಕರ್ಕೊಂಡು ಹೋಗ್ತೀಯ?
ನೀವ್ ಕರ್ಕೊಂಡು ಹೋಗಿಲ್ಲ. ಛೀ.
ಕರ್ಕೊಂಡೋಗೋ ಮುಖ ನೋಡು ವಂಡರ್ಲಾಗಿ.
ಮನಿ ಮನಿ ಯಾರು ಕೊಡ್ತಾರೆ? ನೀನ್ ಕೊಡ್ತೀಯಾ?
ನೀವ್ ಕೊಡ್ತೀರಾ? ನೀವ್ ಕೊಡ್
ಮನಿ ನಾನೇ ಕೊಡ್ಲಿ, ನೀನೇ ಕೊಡಬೇಕು.
ನೀನ್ ಕೊಡಂಗಿದ್ರೆ ನಾಳೆನ ಕರ್ಕೊಂಡು ಹೋಗ್ತೀನಿ ನೋಡು.
ನಾನು ನಾಳೆ ಬರೋದು ಇಲ್ಲ.
I want money, you come give me money. ತಾನೋ
ತಾನೂನೇ ನಾನು.
Bloody dog.
ಅಮ್ಮ, ಈ ಅಪ್ಪ ಅಮ್ಮ ಅಮ್ಮ
ಒಂದೂವರೆ ಸಾವಿರ ರೂಪಾಯಿ ಟಿಕೆಟ್ ಜಾಸ್ತಿ, ಸಾವಿರದ ಏಳ್ನೂರ ಐವತ್ತು
ಒಂದೂವರೆ ಸಾವಿರದ ಮೇಲೇನೆ.
ಅಮ್ಮ, ಈ ಅಪ್ಪ ಹೇಳುತ್ತೆ ಟ್ಯೂಷನ್ದೆಲ್ಲ ಕೇರ್ ಮಾಡಬೇಡ.
ಆ
ಇವಾಗ ಏನಕ್ಕೆ ಸಡನ್ ಟ್ಯೂಷನ್ ಕೇರ್ ಮಾಡ್?
ಎಷ್ಟು ಮಾರ್ಕ್ಸ್ ಬಂದವ್ರಿಗೆಲ್ಲ panipuri?
About twenty out of thirty ಅಲ್ಲ, out of twenty five.
pani Out of twenty ಫೈವ್ಗೆ ನಿಂಗೂ ಕೊಡ್ಸಿದ್ರಲ್ಲ, ಚಾಕ್ಲೇಟ ಕೊಟ್ಟಿರಲ್ಲ, ಅದೇ ಯಾವತ್ತಿಂದು?
ಅದು ತಡ out of thirty out of ತರ್ಟಿನ ಅದು ಔಟ್ ಆಫ್ ಟ್ವೆಂಟಿ ಫೈವ್.
ಅಯ್ಯೋ,
ಎಷ್ಟು ಮನೆ ಟೈಮು?
ಏಳು ಗಂಟೆ.
ಏಳು ಗಂಟೆ ಆಗೋಯ್ತು.
ಏಳು ಗಂಟೆ ಆಗುತ್ತೆ. ಇಷ್ಟೊತ್ತಿಗೂ ಕಾರಲ್ಲಿ ಏನು ಬಾಗ್ಲಾಕಿದ್ದಿಲ್ವಾ?
ಈಗ ನಾನು ತೆಗ್ದಿದ್ದು. ಏನು ಆಟೋ ತಗೊಂಡೋಗ್ತೀಯಾ?
ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇಲ್ಲ, ನಾಳೆಯಿಂದ ಹೋಗೋಣ ಕಾರಿಗೆ, ಇವತ್ತು ಸುಮ್ಮನೆ ಬೇಡ.
ಇವತ್ತು ಶನಿವಾರ, ಬೇಡ.
ಬೇಡ ಚಿನ್ನಿ, ಹಾಗಾದ್ರೆ ಗೀಸರ್ ಆಫ್ ಮಾಡ್ತೀನಿ.
ಗೀಸರ್ ಆಫ್ ಮಾಡ್ತೀನಿ ಹಂಗಾರೆ.
ನಾಳೆ.
ಬೆಳಗ್ಗೆಯಿಂದ ಡ್ಯೂಟಿ ಇತ್ತಾ ಇಲ್ವಾ?
ಏಳ್ನೂರು ರೂಪಾಯಿ ಮಾಡಿದ್ದೀನಿ ಕಣೋ.
ಬರೀ ಏಳ್ನೂರು ರೂಪಾಯಿ, ಆರುನೂರು ರೂಪಾಯಿ.
ಆಟೋದಲ್ಲಿ ಆಯ್ತಲ್ಲ ಕಣೋ.
ಹಾಂ.
ಅದಕ್ಕೆ ಇವತ್ತು ಕಾರ್ ಇಲ್ಲ.
ಕಾರ್ ಎತ್ತಿದ್ರೆ ಕಾರಲ್ಲೂ ಆಗಲ್ಲ ಅಂತೀಯ, ಆಟೋ ಎತ್ತಿದ್ರೆ ಆಟೋದಲ್ಲೂ ಆಗಲ್ಲ ಅಂತೀಯ. ಕಾರ್ ಎತ್ತಿದ್ರೆ ಸಾವಿರ ರೂಪಾಯಿ ಡೀಸೆಲ್ಲು, ಸಾವಿರ ರೂಪಾಯಿ ಡೀಸೆಲ್ಲು ಹಾಕಿ ಸಾವಿರ ರೂಪಾಯಿ ಉಳ್ಸೋಕ್ಕಾಗಲ್ಲ. ಅಯ್ಯೋ, ಏನು ಕತೆನೋ ಹೋಗಪ್ಪ.
ಮದುವೆ ಆಗಿ ನಮ್ಮನ್ನ ಹಾಳು ಮಾಡ್ತಾಳೆ ಅವಳು, ಬರೀ ಖರ್ಚು ಮಾಡಿಸ್ಕೊಂಡು.
ಇಪ್ಪತ್ತು ವರ್ಷ ಅಲ್ಲ, ಇಪ್ಪತ್ತೆರಡನೇ ವರ್ಷ ಈ ವರ್ಷ. ಓಕೆ, ಫಾರ್ your ಇನ್ಫಾರ್ಮೇಶನ್.
ಎರಡು ವರ್ಷ ಲೆಸ್.
ನಿಮ್ಮಪ್ಪ ನನಗೆ ಪರಿಚಯ ಆಗಿ ಎಷ್ಟು ವರ್ಷ ಆಗಿರ್ಬೋದು?
ಇರಿ, ಗೊತ್ತು, ಇರಿ.
ನೀನು ಹೇಳ್ಬನೆ.
ಟೂ ತೌಸಂಡ್ ಟೂ ಅಲ್ಲಿ ಪರಿಚಯ ಆಗಿದ್ದು ಅನ್ಸುತ್ತೆ.
Maybe twenty five years.
Two thousand
ಕರೆಕ್ಟಾಗಿ.
ಟ್ವೆಂಟಿ ಫೋರ್ ಇಯರ್ಸ್ ಆಯ್ತು. ಆಗಸ್ಟ್ ಬಂದರೆ ಟ್ವೆಂಟಿ ಫೈವ್.
ಬಿಟ್ಲು, ಅವಾಗ್ಲೇ ಗಂಟು ಹಾಕೊಂಡ್ಬಿಟ್ಲು.
ನೀ ಗಂಟಾಕಿದ್ದು ಅಂತ.
ಯಾರು? ನಾನಲ್ಲ, ಅವಳು ಗಂಟು ಹಾಕೊಂಡು.
ಟ್ವೆಂಟಿ ಫೈವ್ ಇಯರ್ಸು ಆಗೋಗುತ್ತೆ ಆಗಸ್ಟ್ ಬಂದರೆ.
ನಿಮ್ಮಮ್ಮ ಒಂದು ನನಗೊಂದು ಬೆಳ್ಳಿದೊಂದು ಬ್ರಾಸ್ಲೆಟ್ ಗಿಫ್ಟ್ ಮಾಡಿದ್ಲು, ಎಲ್ಲೋಯ್ತು ಅಂತ ಗೊತ್ತಿಲ್ಲ.
ಎಲ್ವ ಏನು ಮಾಡ್ಕೊಂಡೆ ಅದನ್ನ?
ಏನು ಹಿರೇಕೊಳಕೆರೆ, ನೀನು ಬೆಳ್ಳಿ ಗಿಫ್ಟ್ ಕೊಟ್ಟಿದ್ದೆ, ಗೆಲಾಯ್ತಾ?
ಓ, ಇದೆಲ್ಲ ಕತೆ, ಲವ್ ಸ್ಟೋರಿ ಬೇರೆ ಇದೆ.
ನಮ್ದು ತುಂಬಾ ದೊಡ್ಡ ಲವ್ ಸ್ಟೋರಿ.
ಹ್ಮ್, ಗೊತ್ತು ನಂಗೆ.
ಏ ನಿಮ್ಮಪ್ಪ ನಿಮ್ಮಪ್ಪ ನಾನು ಲವ್ ಮಾಡಲ್ಲ ಅಂತ ಪ್ರಸಾದ ಕುಂಕುಮ ಧೂಳ್ತಾ.
ಹಾ. ಈಗ ನಂಗೆ ಎಲ್ಲ ಗೊತ್ತಿದೆ, ಆಲ್ರೆಡಿ ಗೊತ್ತು.
ಆಮೇಲೆ ತಡಿ.
ಅವರಮ್ಮ ಓ ಬಾರಪ್ಪ ಊಟ ಮಾಡ್ತಾಳ, ಅವಾಗಿಂದ ತಿನ್ಸಕ್ ಸ್ಟಾರ್ಟ್ ಮಾಡಿದ್ದು, ಇನ್ನೂ ತಿಂತಾನೆ ಇದ್ದಾಳೆ ನನ್ನ ಕೈಯಲ್ಲಿ. ಮಾನ ಮಾಡಿದ್ದು.
ಆಮೇಲೆ ಏನ್ ಗೊತ್ತಾ ಚಿನ್ನಿ, ಎಷ್ಟ್ ದೇವ್ರಿಗೆ ಹರಕೆ ಹೊತ್ಕೊಂಡಿದ್ದೆ ನನ್ನ ಮದ್ವೆ ಆಗಕ್ಕೆ?
ಏ ಅಯ್ಯೋ.
ಕರೆಕ್ಟ್ ಆಗಿ ಹೇಳು. ಎಷ್ಟ್ ದೇವ್ರಿಗೆ ಕೋಳಿ ಕುಯ್ದೆ ಅಂತ?
ಬಂದಿದ್ದಲ್ಲ ಅಲ್ಲೇ.
ಮದ್ವೆ ಮಾಡ್ಕೊಂಡ್ಮೇಲೆ ಎಷ್ಟ್ ದೇವ್ರಿಗೆ ಕೋಳಿ ಕುಯ್ದಂಗ್ ಗೊತ್ತಾ ಅಣ್ಣ? ಎಷ್ಟ್ ದೇವ್ರಿಗೆ ಪ್ರಸಾದ, ಎಷ್ಟ್ ದೇವ್ ಅದ್ ಇಮ್ಮ ಬೆಳ್ಳಿ ತೊಟ್ಲು.
ಇವ್ರಮ್ಮ- ಇವ್ರಮ್ಮ ಎಲ್ಲ ಸಾಗಿಸ್ಬಿಟ್ಟಿತ್ತು ಇವಳನ್ನ.
ಬೆಳ್ಳಿ ತೊಟ್ಲಲ್ಲ ಅದೇನೋ.
ದೇವಸ್ಥಾನಕ್ಕೆ ಬಂದೋಳ ಗೊತ್ತಾ?
ಗೊತ್ತು, ಅದು ಗೊತ್ತು ನಂಗೆ.
ಥು, ಇಲ್ಲಿಗೂ ಬಂದ್ಬಿಟ್ಲ ಇವಳು ಅಂತ ಬೈಕೊಂಡೆ ನಾನು.
ಏ, ಏ,
ಏ, ನೀವೇ ಕರ್ಸ್ಕೊಂಡಿ.
ಇದು ಡಬ್ಬ ಲೈಫ್ ನಮ್ಗೆ.
ಚಿನ್ನಿ, ಅಣ್ಣವರು ಹುಡುಗರ್ನೆಲ್ಲ ಕರ್ಕೊಬಂದ್ ನನ್ನ ಎದುರ್ಸೋದು.
ಅಲ್ಲ ಚಿನ್ನಿ, ನಾನು ನಿನಗ್ ಮಗನ, ನೀನ್ ನನಗ್ ಮಗನ?
ನಾನು ನಿಮಗ್ ಮಗಳು.
ಚಿಂಟದು ಹೊಡಿಯೋದು ಮಾಡ್ತಾ ನನ್ಗೆ ಯಾವಾಗ ಆ ಕಡೆಗೆ.
You deserve it. ಜಾಸ್ತಿ ಮಾತಾಡ್ಬಾರ್ದು.
ಡಿಸರ್ವ್ it ಅಲ್ಲ, ನಾನು ಗುಡ್ ಜೆಂಟ್ಲ್ ಮ್ಯಾನ್ ನಾನು.
ಅಪ್ಪ.
ಓ.
ಜೆಂಟ್ಲ್ಮ್ಯಾನ್ ಜೆಂಟ್ಲ್ಮ್ಯಾನ್ ಎಲ್ಲ ನೀನು ಮೆಂಟ್ಲು ಮ್ಯಾನ್ ಆಗ್ತಾ ಇದೀಯಾ? ಎಲ್ಲೋಡು.
ಕೈ ಕೊಟ್ಟೆ.
ಇಲ್ಲೋಡ್ ಚಿನ್ನಿ, ಎಷ್ಟು ಎಷ್ಟು ಕುಯ್ಕೊಂಡ ನೋಡ್ ಚಿನ್ನಿ.
ಎಲ್ಲ ಗೊತ್ತು, ಏನು ಏನು ಗೊತ್ತಿಲ್ಲ ಅಂದ್ಕೋಬೇಡಿ.
ಇಲ್ಲಿ ನೋಡಿ, ಈ ಕಡೆ ಕೈಯಲ್ಲಿ ಎಷ್ಟೈತೆ ನೋಡು, ಈ ಕಡೆ ಕೈಯಲ್ಲಿ ಎಷ್ಟೈತೆ ನೋಡು. ಈ ಕಡೆ ಕೈಯಲ್ಲಿ ಹೋಗ್ತಾ ಇದ್ರೆ, ನಡ್ಕೊಂಡು ಹೋಗ್ತಾ ಇದ್ರೆ ಧೂಳ್ತಾ ಎಸೆಯೋದು, ಪ್ರಸಾದ ಎಸೆಯೋದು,
ಏನೋ ಹೇಳ್ತಾಳೆ.
ಓ, ಏನೇನೋ ಹೇಳ್ತಾರೆ, ಸುಮ್ ನೀನು.
ಮಾಟ ಮಂತ್ರ ಮಾಡಿಸ್ಕೊಂಬರೋದು. ಅಣ್ಣ ಎಷ್ಟ್ ದೇವ್ರಿಗೆ ಮಠ ಮಂತ್ರ ಮಾಡಿಸಿದ್ದೆ. ಆ
ಸುಮ್ಮನೆ ಜಲ ಹೋಗ್ಲದೆ.
ಏ ಸುನೀರಕ್ಕೆ ಅಲ್ಲೇ ಸತ್ಯ ಹೇಳ್ತಿರೋದು ನನಗ್
ಸತ್ಯ ಹೇಳ್ತಾ ಇರೋದು.
ನೀನ್ ನೋಡಿದ್ಯಾ?
ಗೊತ್ತು. ನೋಡಿದೀನಿ, ಟೈಮ್ ಮೆಷಿನ್ ಅಲ್ಲಿ ಬಂದ್ ನೋಡಿದೀನಿ.
ನೀನ್ ನೋಡಿದ್ಯಾ? ಹ್ಞೂ ನೋಡಿದ್ಯಾ? ಕೈ ಟೈಮ್ ಮಿಷಿನ್ ಬಂದಿರೋ ಹೋಗಿ ನೋಡ್ಬೇಕಾಯ್ತು ಅವಳು ಆರು ಬಟನ್ ಅವಾಗ.
ಕಣ್ಣ ಕಣ್ಣೀರ್ ಹಾಕೋದೇನ್ ಕೇಳ್ತೀಯಾ, ಮಾತ್ರೆ ಕುಡಿಯೋದೇನ್ ಕೇಳ್ತೀಯಾ, ಪಾಯ್ಸನ್ ಕುಡಿಯೋದೇನ್ ಕೇಳ್ತೀಯಾ? ಆ
ಹ್ಞೂ, ಅದೆಲ್ಲ ನೆನ್ಸ್ಕೊಂಡ್ರೆ ಹೋಗೋಗ್ ನಿನ್ನಿಂದ ಬಂದಲ್ಲ ನಾನು.
ಇನ್ಮೇಲೆ ನೀನ್ ಮಾಡಿದ್ನೆಲ್ಲ ನಾನು ಹೇಳಿದ್ರೆ ನಿನ್ ನಿನ್ ಮಗ್ಳು ನಿನ್ ಮಗ್ಳು ಇವಾಗ ರುಬ್ಬುತ್ತಾಳೆ ನಿನಗೆ ಆಗೋಷ್ಟು.
ಯಾರು ಯಾರು ಮಾತಾಡ್ತಾಳ? ಮಾತಾಡಕ್ ಬಿಡ್ತಾಳ? Don't care, I don't care.
I don't care, ಅಳ್ಕೊಂಡ್ ಕೂತ್ಕೊಳ್ಳಿ.
ಯಾರು ನಾನೇ ಕಳ್ಕೊಂಡ್ ಕುತ್ಕೊಳ್ಳೋಣ.
ಚಿನ್ನಿ ಯಾವಾಗ ನನ್ ಮುಂದೆ ಬಂದ್ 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 ಕಣ್ಣೀರ್ ಹಾಕೋದೇ ಹಾಕೋದು.
ಅವಾಗ ಹೋಗಿ ಒಂದು
ಹೆಂಡತಿಗೂ ಕಣ್ಣೀರ್ ಹಾಕ್ಬಿಟ್ಟಿದ್ರ, ನನಗೂ ಹಾಕ್ಬಿಡಿ.
ಇನ್ಮೇಲೆ ಹಾಕಲ್ಲ, ಓನ್ಲಿ ಬುಲೆಟ್ ಕುಡಿತಾ ಇರೋದೆ ಬಿಯರ್. ಗಡ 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 ಗಡ.
ನನಗೆ.
ಅನೇ ಅದ್ ಯಾವ್ದೋ ದೇವರಿಗೆ ಬೆಳ್ಳಿದೇನೋ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಲ್ಲ, ಅದ್ ಕೊಟ್ಟ.
ಈ ಅವೆಲ್ಲ ಜ್ಞಾನ ಮಾಡ್ಬೇಡ, ಸುಮ್ಮನೆ.
ನನ್ನ ಹಸ್ಬೆಂಡ್ ಜೊತೆ ಸ್ವಲ್ಪ ಹಾಗೆ ಹಳೆ ವಿಷಯಗಳನ್ನ ಮಾತಾಡ್ತಾ ಇದ್ದೆ. ಅವರಿಗೆ ಆ ವಿಷಯಗಳು ತೆಗೆದುಬಿಟ್ರೆ ಇವಾಗ ಒಂದು ಸ್ವಲ್ಪ ನಾಚಿಕೆ ಆದಂಗೆ ಆಗ್ಬಿಡುತ್ತೆ. ಸೊ ಆ ಯಂಗ್ ಏಜಲ್ಲಿ ಏನೆಲ್ಲ ಮಾಡಿರ್ತೀವಿ ನಾವು ಅನ್ನೋದನ್ನು ನೆನೆಸ್ಕೊಂಡ್ರೆ ಈಗ ನನಗೂ ಹಾಗೆ ಅನಿಸುತ್ತೆ. ಹಾಗೆ ಇಲ್ಲಿ ಈಗ ನುಗ್ಗೆಕಾಯಿ ಮಸಾಲ ಸಾಂಬಾರು ಮಾಡೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಈ ವಿಡಿಯೋ ಕ್ಲಿಪ್ ಹಳೇದೇನೆ, ಶೇರ್ ಮಾಡೋಕ್ಕಾಗಿರಲಿಲ್ಲ, ಈಗ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಶುಂಠಿ ಅಂದರೆ ಒಂದೆರಡು ಇಂಚಷ್ಟು ಶುಂಠಿ, ಒಂದು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ, ಎರಡು ಟೊಮೆಟೊ, ಹಾಗೆ ಒಂದು ಈರುಳ್ಳಿ, ಹಾಗೆ ಒಂದು ಕಪ್ಪಷ್ಟು ತೆಂಗಿನಕಾಯಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ತೊಗೊಂಡಿದ್ದೀನಿ ಇವಾಗ. ಈಗ ಅದನ್ನೆಲ್ಲ ನಾನು ಜಾರಲ್ಲಿ ಹಾಕ್ಕೋತಾ ಇದ್ದೀನಿ. ನುಗ್ಗೆಕಾಯಿ ಮಸಾಲ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಾಮೂಲಿ ಹುಳಿ ಸಾರು ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ನುಗ್ಗೆಕಾಯಿ ಮಸಾಲ ಸಾಂಬಾರು ಮಾಡ್ಕೊಂಡು ತಿನ್ಬೋದು. ಅನ್ನ ಜೊತೆ ಮುದ್ದೆ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಟೊಮೆಟೊ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಚಕ್ಕೆ ಲವಂಗ ಕೂಡ ಹಾಕ್ತಾಯಿದ್ದೀನಿ. ಸಿಂಪಲ್ ಮಾಮೂಲಿ ನಾವು ಚಿಕನ್ ಮಟನ್ ಸಾಂಬಾರಿಗೆ ಯಾವ ರೀತಿ ಮಸಾಲೆ ಹಾಕ್ತೀವಿ ಅದೇ ಥರನೇ ಇಟ್ಕೊಂಡು ಮಾಡ್ಕೊಳ್ಳೋದಷ್ಟೇ. ಒಗ್ಗರಣೆಗೆ ಈರುಳ್ಳಿ, ಕರಿಬೇವು ಸೊಪ್ಪನ್ನು ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೋತೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಬಿಟ್ಟು ಚಿಲ್ಲಿ ಪೌಡರ್ ಹಾಕೋತೀನಿ. ನಾನಿಲ್ಲಿ ಒಂದು ಸ್ಪೂನು ಒಂದು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಖಾರ ಇದೆ ಅಂತೇಳಿ. ಹಾಗೆ ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ. ಧನಿಯಾ ಪೌಡ್ರನ್ನೂ ಅಷ್ಟೇ ಒಂದೂವರೆ ಸ್ಪೂನಷ್ಟು ಹಾಕೋತೀನಿ. ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಮಸಾಲಾನ ನುಣ್ಣಗೆ ರುಬ್ಕೋತೀನಿ.
ಮಸಾಲಾನ ಸ್ವಲ್ಪ ನುಣ್ಣಗೆ ರುಬ್ಕೊಂಡ್ರೆ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಇಟ್ಬಿಟ್ಟು ಒಂದು ಎರಡರಿಂದ ಎರಡೂವರೆ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದ ಮೇಲೆ ಇವಾಗ ಈರುಳ್ಳಿ ಮತ್ತು ಕರಿಬೇವು ಎಲ್ಲ ಒಟ್ಟಿಗೆ ಹಾಕ್ಕೋತಾ ಇದ್ದೀನಿ. ಚೆನ್ನಾಗೀಗ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೋತೀನಿ, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ. ಈಗ ಮಸಾಲಾನ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಮಸಾಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಂಗೆ ಒಗ್ಗರಣೆಯಲ್ಲಿ ಮಸಾಲಾನೆಲ್ಲ ಫ್ರೈ ಮಾಡಿಕೊಂಡೆ. ಇನ್ನೊಂದು ಸ್ವಲ್ಪ ಜಾರಲ್ಲಿ ನೀರು ಹಾಕ್ಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಮಸಾಲ ಎಲ್ಲ ಚೆನ್ನಾಗೀಗ ಫ್ರೈ ಆಗಿದೆ ನೋಡಿ. ಈಗ ಸ್ವಲ್ಪ ರುಚಿಗೆ ನೋಡ್ಕೊಂಬಿಟ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡು ಮತ್ತೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಸಾಲ ಎಲ್ಲ ಚೆನ್ನಾಗಿ ಬೇ ಬೇಯಬೇಕು, ಅಂದರೆ ಮಸಾಲ ಎಲ್ಲ ಚೆನ್ನಾಗಿ ಬೆಂದು ಆ ಎಣ್ಣೆ ಎಲ್ಲ ಮೇಲೆ ಬರ್ತಾಯಿದೆ ನೋಡಿ. ಈಗ ನಾನು ನುಗ್ಗೆಕಾಯಿನ ಸೇರಿಸ್ಕೊತೀನಿ. ನುಗ್ಗೆಕಾಯಿ ಹಾಕ್ಕೊಂಡು ಮತ್ತೆ ನೀಟಾಗಿ ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ಕೊತೀನಿ. ನೋಡಿ, ಸಣ್ಣ ಉರಿಯಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಯಿಸಿದೆ. ಎಲ್ಲ ಚೆನ್ನಾಗಿ ಈಗ ಗಟ್ಟಿ ಆಗಿಬಿಟ್ಟಿದೆ. ಇನ್ನೊಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸಿದ್ದೀನಿ. ನೀರು ಸೇರಿಸಿ ಮತ್ತೆ ನಾನಿವಾಗ ಮುಚ್ಚಳ ಮುಚ್ಚಿಬಿಟ್ಟು ಮತ್ತೆ ಒಂದು ಐದಾರು ನಿಮಿಷ ಬೇಯಿಸ್ಕೊಂಡೆ. ನುಗ್ಗೆಕಾಯಿ ಸ್ವಲ್ಪ ಬೇಗನೆ ಬೇಯುತ್ತೆ, ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕಷ್ಟೆ. ಡೈರೆಕ್ಟಾಗಿ ಕುಕ್ಕರಲ್ಲೂ ಮಾಡ್ಕೊಳ್ಬೋದು, ಆದರೆ ನುಗ್ಗೆಕಾಯಿ ಫುಲ್ಲು ಕುಕ್ಕರಲ್ಲಿ ಮಾಡ್ಕೊಬಿಟ್ರೆ ಚೆನ್ನಾಗಿ ಬೆಂದು ಪಾ ಒಂಥರ ಇದಾಗಿಬಿಡುತ್ತೆ, ಪಾಯಸ ಥರ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ.
ಸಾಂಬಾರು ರೆಡಿ ಆಯಿತು. ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆ ತಿಂತಾಯಿದ್ರೆ ಸಖತ್ತಾಗಿ ಅನಿಸ್ತಾ ಇರುತ್ತೆ ತಿನ್ನೋದಕ್ಕೆ. ಮುದ್ದೆ ಜೊತೆಯೂ ಕೂಡ ಚೆನ್ನಾಗಿರುತ್ತೆ. ಈ ಥರ ಬೇಕಂದರೆ ನೀವು ಕೂಡ ಈ ನುಗ್ಗೆಕಾಯಿ ಮಸಾಲ ಸಾಂಬಾರನ್ನ ಮಾಡ್ಕೊಂಡು ನೋಡಿ, ಖಂಡಿತ ತುಂಬ ಇಷ್ಟಪಟ್ಟು ತಿಂತೀರ. ಮಾಮೂಲಿ ಹುಳಿ ಸಾರು, ನುಗ್ಗೆಕಾಯಿ ಹುಳಿ ಬೇಳೆಗೆ ಮಾಡ್ಕೋತೀವಲ್ಲ, ಆ ಥರದಕ್ಕಿಂತ ಈ ಥರ ಸಾರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ, ಇವತ್ತಿಂದು ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ವ್ಲಾಗ್ಗೆ, ಹಾಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.